ಕುರುಡಿ ಗ್ರಾಮ
ರಾಯಚೂರು ಗ್ರಾಮಾಂತರ ಕ್ಷೇತ್ರದ ಕುರುಡಿಯಿಂದ ಗಾರ್ಲದಿನ್ನಿ ರಸ್ತೆ ಡಾಂಬರೀಕರಣ ಐದು ಕೋಟಿ ಅರವತ್ತೆರಡು ಲಕ್ಷ ಸುಸಜ್ಜಿತ ಡಾಂಬರೀಕರಣ. ಗ್ರ್ಯಾಂಡ್ ಕುರುಡಿ ಗ್ರಾಮದಲ್ಲಿ ನಾಡ ಕಾರ್ಯಾಲಯ ಭೂಮಿ ಪೂಜೆ ಬಸನಗೌಡ ದದ್ದಲ್. ರಾಯಚೂರು ಗ್ರಾಮಾಂತರ ಕ್ಷೇತ್ರದ ಕುರುಡಿ ಗ್ರಾಮದ ಚರ್ಚ್ಗೆ ತೆರಳಿ ದರ್ಶನ ಪಡೆದು ಕುರುಡಿಯಿಂದ ಗಾರ್ಲದಿನ್ನಿ ಗ್ರಾಮಕ್ಕೆ ರಸ್ತೆ ಇದ್ದು, ಇದು ಸುಮಾರು ಇತಿಹಾಸದಿಂದಲೂ ಈ ರಸ್ತೆಯನ್ನ ಗುರುತಿಸಿ ಯಾರೂ ಮಾಡದ ಕಾಮಗಾರಿಯನ್ನ ಇಂದು ರಾಯಚೂರು ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್ ಅವರು ಐದು ಕೋಟಿ ಅರವತ್ತೆರಡು ಲಕ್ಷದ ಸುಸಜ್ಜಿತ ಡಾಂಬರೀಕರಣ ಕಾಮಗಾರಿ ಚಾಲನೆ ನೀಡಿದರು ಮತ್ತು ಕುರುಡಿ ಗ್ರಾಮದ ಗೋರ್ಕಲ್ ರಸ್ತೆಯಲ್ಲಿ ನಲವತ್ತು ಲಕ್ಷ ಅನುದಾನದಡಿಯಲ್ಲಿ ನಾಡ ಕಾರ್ಯಾಲಯ ಕಟ್ಟಡಕ್ಕೆ ಭೂಮಿ ಪೂಜೆ ಮಾಡಿದರು. ಕುರುಡಿ ಗ್ರಾಮವು ಸುಮಾರು ಜನಸಂಖ್ಯೆ ಉಳ್ಳ ದೊಡ್ಡ ಗ್ರಾಮವಿದ್ದು, ಇದು ಮುಂದೊಂದು ದಿನ ತಾಲೂಕು ಆಗುವ ಸಂಭವವಿದೆ. ಈ ಗ್ರಾಮಕ್ಕೆ ಸುತ್ತಮುತ್ತ ಹಳ್ಳಿಗಳು ಸಾಕಷ್ಟು ಬರುತ್ತಿದ್ದು, ಹಾಗಾಗಿ ಗ್ರಾಮದ ಸುತ್ತಮುತ್ತಲಿನ ರೈತರಿಗೆ, ಶಾಲಾ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಎಂದು ಇಂದು ಕುರುಡಿ ಗ್ರಾಮದಲ್ಲಿ ನಾಡ ಕಾರ್ಯಾಲಯ ಕಟ್ಟಿದರೆ ಅನುಕೂಲವಾಗುತ್ತದೆ ಎಂದು ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾನ್ವಿ ತಹಸೀಲ್ದಾರರು, ಕಂದಾಯ ಅಧಿಕಾರಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳು, ಗ್ರಾಮಸ್ಥರು ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Garladinni Veeranagouda, N K S T V four news, Raichur.
ಸ್ವಲ್ಪ ಹಿಂದಕ್ಕೆ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ
ಏಯ್, ಸೈಡ್ ಬಾ, ಸೈಡ್ ಸೈಡ್.
ಕ್ಷೇತ್ರದಲ್ಲಿ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಕುರುಡಿ ಗ್ರಾಮದಿಂದ ಗಾರಲದಿನ್ನಿ ಗ್ರಾಮದವರೆಗೆ ಡಾಂಬರೀಕರಣ ರಸ್ತೆಯನ್ನ ಬಹಳ ದಿನಗಳಿಂದ ಬಹು ದಿನಗಳಿಂದ ಬರೇ ಕಾಲುದಾರಿಯಾಗಿ ಈ ರಸ್ತೆಯನ್ನ ಇತ್ತು. ರೈತಾಪಿ ವರ್ಗಕ್ಕೆ ರೈತರಿಗೆ ಹೋಗೋದಕ್ಕೆ ಆಗಿರ್ಬೋದು ಮತ್ತು ರಾಯಚೂರಿಗೆ ಹೋಗೋದಕ್ಕೆ ಕೂಡ ನಾವೇನು ಗಾರಲದಿನ್ನಿ, ಮರ್ಚಟ್ಟಾಳು ಮತ್ತು ರಾಯಚೂರಿಗೆ ಹೋಗೋದಕ್ಕೆ ಉತ್ತಮವಾದಂಥ ರಸ್ತೆಯನ್ನ ಇವತ್ತು ಐದು ಕೋಟಿ ಅರವತ್ತೆರಡು ಲಕ್ಷ ರೂಪಾಯಿಗಳನ್ನ ಇವತ್ತು ಅಡಿಗಲ್ ಸಮಾರಂಭವನ್ನ ಇವತ್ತು ನಾವು ಮಾಡಿದೀವಿ. ಇದು ಐದು ಕಿಲೋಮೀಟರ್ ಎಂಬತ್ತೆಂಟು ಪಾಯಿಂಟ್, ಅಂದ್ರೆ ಆರು ಕಿಲೋಮೀಟರ್ ಇನ್ನ ಒಂದು ಹದಿನೆಂಟು ಪಾಯಿಂಟ್ ಕಡಿಮೆ ಇರುವಂತ ಆರು ಕಿಲೋಮೀಟರ್ ರಸ್ತೆಯನ್ನ ಡಾಂಬರೀಕರಣ ರಸ್ತೆಯನ್ನ ಇವತ್ತು ನಾವು ಮಾಡ್ತಾ ಇದೀವಿ. ಈಗಾಗಲೇ ಹಿಂದೆ ಕೂಡ ಬಹಳಷ್ಟು ವರ್ಷಗಳಿಂದ ಆ ಕುರುಡಿ ಟು ದಿನ್ನಿಗೆ ಹೋಗುವಂತ ರಸ್ತೆ ಕೂಡ ಅದು ನಿಂತಿತ್ತು. ಆ ರಸ್ತೆ ಕೂಡ ಡಾಂಬರೀಕರಣ ಮಾಡಿ ಈಗ ಅಲ್ಲಿಂದ ರಾಯಚೂರಿಗೆ ಹೋಗೋದಕ್ಕೆ ಅದು ರಸ್ತೆ ಆಗಿದೆ. ಮತ್ತು ಇಲ್ಲಿಂದ ಗಾರಲದಿನ್ನಿ ಮೇಲೆ ಹೋಗೋದಕ್ಕೆ ರಸ್ತೆ ಮತ್ತು ರೈತರಿಗೆ ಕೂಡ ಉತ್ತಮವಾದಂಥದ್ದು. ಮತ್ತು ಬೈಲ್ಮರ್ಚೇಡಿಗೆ ಹೋಗುವಂತ ರಸ್ತೆಯನ್ನ ಅಲ್ಲಿ ಕೂಡ ಡಾಂಬರೀಕರಣ ರಸ್ತೆಯನ್ನ ಸುಮಾರು ಐದು ಕೋಟಿ ರೂಪಾಯಿಗಳನ್ನ ಅಲ್ಲಿ ರಸ್ತೆಯನ್ನ ಮಾಡೋದ್ರ ಮುಖಾಂತರ ಸುಮಾರು ಒಂದು ಹತ್ತು ಸಾವಿರ ಪಾಪ್ಯುಲೇಷನ್ ಇರುವಂತ ಕುರುಡಿ ಗ್ರಾಮ
దుడ్లు కట్టుకొని ఓట్లు వేస్తారు రోడ్లు అడిగినారు.
ಯಜಮಾನ ಹಿಂಗ ಆಗಲ್ಲ ಆಗ್ರಿ.
ಮಾನ್ಯ ಬಸನಗೌಡ ಅವರು ಕರ್ತನೆ, ಇವತ್ತು ಕರ್ತನ ಅನೇಕ ಕಾರ್ಯಗಳ ನಿಮಿತ್ತವಾಗಿ ಅರೋಲಿ, ಕುರುಡಿ, ಗೋಕಲ್ಗೆ ಪ್ರಯಾಣವನ್ನು ಬೆಳೆಸುವಾಗ ನಿಮ್ಮ ವಿಶೇಷವಾದ ಕೃಪೆಗಾಗಿ ಸ್ತೋತ್ರ. ಅಪ್ಪ ದೇವರೇ.